ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡೀನಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ 6 ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಇವತ್ತಿನ ಡೇ ಹೆಂಗೆ ಹೋಗುತ್ತಾ ಏನು ಅಂತೇಳಿ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇನ್ನೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಸೊ ಇವತ್ತು ನಾಷ್ಟಕ್ಕೆ ಪುಳಿಯೋಗರೆ ಮಾಡೋಣ ಅಂತೇಳಿ, ಪುಳಿಯೋಗರೆ ಮಾಡೋಕ್ಕಲ್ಲಿ ಒಂದು ಸಣ್ಣದಿಟ್ಟು ಬೌಲ್ ಒಳಗೆ ಎಣ್ಣೆ ಹಾಕಿಟ್ಟೇನಿ. ಅದಕ್ಕೆ ಈಗ ಒಗ್ಗರಣೆ ಕೊಡಬೇಕು. ಇಲ್ಲೂ ರೈಸ್ನ ಇವಾಗ ಮಾಡ್ಕೊಂಡೇನಿ, ಮತ್ತು ಗಂಜಿನೂ ಮಾಡೋದಾಗೈತಿ. ಸೊ ಅರ್ವಿನೂ ಈಗ ಎಬ್ಬಿಸಿ ಅವನ್ನ ಫ್ರೆಶ್ ಅಪ್ ಮಾಡಿ ಹಸ್ಬೆಂಡ್ ಇವಾಗ ಸ್ನಾನ ಮಾಡ್ಸಕತ್ತಾರ. ಸೊ ಇವಾಗ ಅರ್ವಿನ ಸ್ನಾನ ಮಾಡಿಸ್ಕೊಂಡು ಬರೋದೊಳಗೆ ನಾನು ಪುಳಿಯೋಗರೆಗೆ ಒಗ್ಗರಣೆ ಮಾಡ್ಕೊಂಡ್ಬಿಡ್ತೀನಿ.
ಸೊ ಓಕೆ ಫ್ರೆಂಡ್ಸ್, ಈಗ ಪುಳಿಯೋಗರೆ ಗೊಜ್ಜು ಮಾಡೋದಕ್ಕೆ ಎಣ್ಣೆ ಇಟ್ಟಿದ್ನಲ್ಲ ಒಂದು ಸಣ್ಣ ಬೌಲ್ ಒಳಗೆ, ಅದು ಎಣ್ಣೆ ಬಿಸಿ ಆಗೈತಿ. ಈಗ ಬಿಸಿ ಆದ ನಂತರ ಶೇಂಗಾ ಹಾಕ್ಕೊಂಡೆ. ಶೇಂಗಾ ಒಂದು ಸ್ವಲ್ಪ ಕೆಂಪಗಾಗೋವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಆನಂತರ ಪುಳಿಯೋಗರೆ ಪೌಡ್ರ್ ಇರುತ್ತಲ್ಲ, ಸೊ ಅದನ್ನ ಹಾಕ್ಕೊತೀನಿ. ಆಮೇಲೆ ಅಚ್ಕಾರದ ಪುಡಿ, ಒಂದು ಸ್ವಲ್ಪ ಅರಶಿನ ಪುಡಿ, ಹಾಗೆ ಸ್ವಲ್ಪ ಬೆಲ್ಲ, ಉಪ್ಪು, ಕರಿಬೇವು ಸೊಪ್ಪು, ಸೊ ಇದನ್ನೆಲ್ಲ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಳ್ಳೋದು. ಮೊದಲೇ ಇದನ್ನೆಲ್ಲ ಮಾಡ್ಕೊಳಕ್ಕಂತ ಮೊದಲನ ಒಂದು ಸ್ವಲ್ಪ ಹುಣಸೆ ನೆನೆಸಿಟ್ಟಿರ್ತೀನಿ. ಸೊ ಅದು ಚೆನ್ನಾಗಿ ನೆಂದಾದ್ಮ್ಯಾಗ ಅದನ್ನ ಕಿವುಚಿ ಹಾಕ್ಬಿಟ್ರೆ ಪುಳಿಯೋಗರೆ ಗೊಜ್ಜು ರೆಡಿ ಆಗ್ತೈತಿ. ಸೊ ಆಲ್ರೆಡಿ ಒಂದು ಸುಮಾರು ವ್ಲಾಗ್ ಒಳಗೆ ಶೇರ್ ಮಾಡ್ಕೊಂಡು ಪುಳಿಯೋಗರೆ ಗೊಜ್ಜು ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ. ಸೊ ರೆಗ್ಯುಲರ್ ವ್ಯೂವರ್ಸ್ ನೋಡಿದರೆ ನಿಮ್ಗೆ ನೆನಪಿರ್ಬೋದು ಅಂಥೇಳಿ ಅಂದ್ಕೊಂಡೇನೆ. ಸೊ ಈ ರೀತಿ ಸಿಂಪಲ್ಲಾಗಿ ಮಾಡ್ತೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ ಪುಳಿಯೋಗರೆ ಗೊಜ್ಜು. ನಾನು ಮೊದಲು ಬೇರೆ ರೀತಿ ಮಾಡ್ತಿದ್ದೆ. ಸೊ ಇವಾಗ ಈ ವೇದಾಗ ಮಾಡೋಕಂತೀನಿ. ಸಖತ್ ಟೇಸ್ಟ್ ಆಗ್ತೈತಿ ಪುಳಿಯೋಗರೆ ಗೊಜ್ಜಂತೂ.
ಹಲೋ ಸರ್, ಏನು ಮಾಡಕತ್ತೀರಿ? ಅದೇನದು ಕೊಳ್ಳಿಗೆ?
ಇದು ಸ್ವಲ್ಪ ಕುತ್ತಿಗೆ ನೋವು ಬರಾಕತ್ತೈತಿ, ಬೆಲ್ಟ್ ಹಾಕೊಂಡಿದ್ದೆ.
ಎದ್ರ ಬೆಲ್ಟ್ ಅದ?
ವಯಸ್ಸು ಕಾಣ್ತದೆ.
ಹ್ಞೂ ಹ್ಞೂ.
ಮ್ಯಾಗ್ನೆಟಿಕ್.
ಅದು ಯಾವ ವರ್ಷ ಆತೋ ಏನೋ, ತಿಳಿದಾಗ ಹಾಕೊಂತಾರ. ಇವಾಗ 2 ದಿನ ಆತು. ಯಾವಾಗ ಮೊನ್ನೆ ಹಾಕೊಂಡಿದ್ರು, ಇವಾಗ ಒಮ್ಮೆ ಹಾಕೊಂಡದ್ರ ನೋಡ್ರಿ. ಮ್ಯಾಗ್ನೆಟಿನ್ ಬೆಲ್ಟ್ ಅದು. ಯಾವಾಗ ಅಂದ್ರೆ ಗದಗ ಹಿಂಗಿದ್ದಾಗ ಅವಾಗ ತಗೊಂಡಿದ್ದು.
ನಾನು ಡಾಕ್ಟರ್ ಕೊಟ್ಟಿದ್ದು.
ಹ್ಞೂ ಹ್ಞೂ. ಅರ್ವಿ ನೋಡ್ರಿ ಫ್ರೆಂಡ್ಸ್, ಈಗ ಸ್ನಾನ ಮಾಡ್ಕೊಂಡು ಬಂದು ಗಂಜಿ ಕುಡಿಯಾಕತ್ತಾನ. ಹಸ್ಬೆಂಡ್ ಗಂಜಿ ಕುಡ್ಸಕತ್ತಾರ. ಅರ್ವಿನ್, ಹಾಯ್ ಹೇಳು, ಗುಡ್ ಮಾರ್ನಿಂಗ್ ಹೇಳ್ಕೊಂಡು. ಹಾಯ್ ಗಾಯ್ಸ್, ಗುಡ್ ಮಾರ್ನಿಂಗ್ ಅನ್ನು.
ಹೌದು, ಇದು.
ಅವಾಗ ಇನ್ನೂ ನಿದ್ದೆ ಮೂಡಿಂದ ಇನ್ನೂ ಹೊರಗೆ ಬಂದಿಲ್ಲ ಫ್ರೆಂಡ್ಸ್. ಒಟ್ಟು ಕಾಯಿ ಕಾಯಿ ಹಚ್ಕೊಂಡ ಅನ್ನೋ ಒಂದು ಮಾರ್ನಿಂಗ್ ರುಟೀನ್ ಸ್ಟಾರ್ಟ್ ಆಗಿರ್ತೈತಿ ಅಲ್ಲ. ಹಾಯ್ ಹೇಳ, ಹಾಯ್ ಗಾಯ್ಸ್ ಅನ್ನ. ಅಲ್ಲಿ ಇನ್ನೂ ಅನ್ವಿತಾ ಮಲ್ಕೊಂಡಿದ್ದಾಳೆ, ಇನ್ನೂ ಎದ್ದಿಲ್ಲ. ನೋಡ್ರಿ, ಈಗ ಪುಳಿಯೋಗರೆ ಗೊಜ್ಜು ರೆಡಿ ಆಯ್ತು.
ಅದು
ಏನು?
ಕಿಡ್ನಿ ಸ್ಟೋನ್ ಅದು ಇದ್ರು ಕರಗ್ತಾವ ಅದಕ್ಕೆ ಆ ನೀರು ಕುಡಿದ್ರೆ.
ರಾತ್ರಿ ನೆನೆಸಿಡ್ಬೇಕಿತ್ತು.
ನೆನಪಾಗಲಿಲ್ಲ.
ಓಕೆ ಫ್ರೆಂಡ್ಸ್, ಇವಾಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಂತೂ ರೆಡಿ ಆಯಿತು. ರೈಸ್ ಮಾಡಿದ್ದಾಯಿತು. ರೈಸ್ ಜೊತೆಗೆ ಪುಳಿಯೋಗರೆ ಗೊಜ್ಜುನೂ ಮಾಡಿದ್ದಾಯಿತು, ಗಂಜಿನೂ ಮಾಡೋದಾಗೈತಿ. ಹಂಗೆ ಸೈಡಲ್ಲಿ ಹಸ್ಬೆಂಡ್ ಒಂದು 2 ಸ್ಪೂನಷ್ಟು ಹುಳಿಕಾಳನ್ನ ಕುದಿಯೋಕೆ ಇಟ್ಟಿದ್ದಾರೆ. ಹುಳಿಕಾಳ್ದು ಕಟ್ಟು ಬರುತ್ತಲ್ಲ, ಸೊ ಅದನ್ನೇನೋ ಕುಡಿತಾರ ಅಂತ, ಕಿಡ್ನಿ ಸ್ಟೋನ್ ಕರಗ್ತೈತಂತ. ನಾನು ಹಂಗೆ ಅರವಿಂದ್ಗೆ ಒಂದೆರಡು ಚಪಾತಿ ಆದರೂ ಮಾಡಿಕೊಡೋಣ ಸ್ಕೂಲ್ ಲಂಚ್ ಬಾಕ್ಸ್ಗೆ ಅಂತೇಳಿ ಹಿಟ್ಟು ನಾದ್ಕೊಳಕಂತಿದ್ದೆ. ಹಿಟ್ಟು ನಾದಿಟ್ಟು ಈಗ ಅರವಿಂದ್ಗೆ ಉಣ್ಸಕ್ಕಂತೀನಿ ನೋಡ್ರಿ.
ನೋಡ್ರಿ, ನಿನಗ ಎಷ್ಟು ಕೊಂದು ಮುಂದೆ ಶೇಂಗಾ.
ಹೌದಾ? ಅಷ್ಟು ಶೇಂಗಾ ಹಾಕ್ಬಾರ್ದಾಗಿತ್ತಲ್ಲ ಅವನಿಗೆ.
ನಿನಗೆ ಬ್ಯಾಡ ಇವು ಶೇಂಗಾ?
ಬೇಕೇನ ಬೇಡ?
ಅನಿತ ತಗ್ಗಿಲಿ. ಬ್ಯಾಡನ್ನ ಇಲ್ಲ. ತೆಗೆದುಕೊಡ್ಲಿ.
ಉಣ್ಸು ಉಣ್ಸು.
ಹ್ಞೂ, ನಿನಗ ಎಷ್ಟು ಕೊಂದ ಒಂದು ಬಿಟ್ಟಾವ. ಹೌದು. ಹೆಂಗಾಗೈತಿ?
ಅರವಿಂದ್ ನೋಡ್ರಿ, ಈಗ ಜಗಳು ಬಂದಿತ್ತು ನಾಷ್ಟ ಮಾಡಬೇಕಾದ್ರೆ. ಒಟ್ಟು ದಿನ ಒಂದು ಏನಾರ ಒಟ್ಟು ನೆವ ಹೇಳ್ತಾನ ನಾಷ್ಟ ಮಾಡಬೇಕಾದ್ರೆ. ಇಲ್ಲದ್ದು ಕೇಳ್ತಾನ, ಇದ್ದಿದ್ದು ತಿನ್ನಂಗಿಲ್ಲ. ರೊಟ್ಟಿ ಮಾಡಿದ ದಿನ ರೊಟ್ಟಿ ಒಲ್ಯ, ಅನ್ನ ಬೇಕಂತಾನ. ಸೊ ಇವತ್ತು ಅವ್ನ ಫೇವ್ರೇಟು ಪುಳಿಯೋಗರೆ ಮಾಡೀನಿ ನೋಡ್ರ. ಪುಳಿಯೋಗರೆ ಗೊಜ್ಜು ತೆಗೆದು ತೆಗೆದು ಇಟ್ಕೊಂಡು ತಿಂತಿರ್ತಾನ ಒಮ್ಮೊಮ್ಮೆ, ಖಾಲಿ ಮಾಡ್ತೀವಿ ಅಂತೇಳಿ. ಸೊ ಅದು ಅವ್ನ ಫೇವ್ರೇಟ್ ಪುಳಿಯೋಗರೆ ಮಾಡಿದ್ರೆ ಇವತ್ತು ನಾ ಪುಳಿಯೋಗರೆ ಒಲ್ಯ ಅಂತೇಳಿ ಒಟ್ಟು ನ್ಯಾಯ ಮಾಡಿಕೊಂಡು ಕುಂತಿದ್ದ. ಹತ್ಕೊಂತ ಹೊಟ್ಟೆಲಿ ಉಣ್ಸಿದೆ ನೋಡ್ರಿ. ಮತ್ತು ಬಿಟ್ರೆ ನಡೆಯಂಗಿಲ್ಲಲ್ಲ, ಮತ್ತು ಹೊಟ್ಟೆ ಹಸ್ಕೊಂಡು ಸ್ಕೂಲ್ನಾಗ ಇರಬೇಕಾಗ್ತೈತಿ. ಸೊ ಅವ್ರು ಅಳ್ತಾರ ಅಂಥೇಳಿ ಬಿಡಾಕೂ ಬರಂಗಿಲ್ಲ. ನಮಗೆ ಕಷ್ಟ ಇಲ್ಲ. ಅವ್ರೇನೋ ಅಳ್ತಾರ, ಕಾಡಿಸ್ತಾರ, ಮಾಡ್ತಾರ. ನಮಗೆ ಅವ್ರನ್ನ ರೆಡಿ ಮಾಡಿ ಸ್ಕೂಲ್ಗೆ ಕಳ್ಸತ್ಲೆ ರಗಡ್ ರಗಡ್ ರಗಡಾಗಿರ್ತೈತಿ. ನಮಗೂ ಮುಂಜಾನೆ ಮುಂಜಾನೆ ಒದ್ರಾಡೋಷ್ಟು ಪೇಷನ್ಸ್ನು ಇರಂಗಿಲ್ಲ. ಸೊ ಅವ್ರ ಜೊತೆ ಒದ್ರಾಡ್ಕೊಂತ, ಮನೆ ಕೆಲಸ ಮಾಡ್ಕೊಂತ, ಇಬ್ಬಿಬ್ಬರು ಮಕ್ಕಳನ್ನ ಸ್ಕೂಲಿಗೆ ರೆಡಿ ಮಾಡ್ಕೊಂತ, ಹಸ್ಬೆಂಡ್ಗೆ ಅವ್ರಿಗೂ ಎಲ್ಲ ಬುತ್ತಿ ರೆಡಿ ಮಾಡಿಕೊಡ್ಬೇಕು. ಸೊ ಇಷ್ಟೆಲ್ಲ ಕೆಲಸದ ಮಧ್ಯೆ ಹಂಗೆ ಮುಂಜಾನೆ ಮುಂಜಾನೆ ಕಾಡಿಸ್ಕೊಂತ ಕುಂತ್ರ ಒಂದು ರೀತಿ ತಲೆ ಕೆಟ್ಟೋದಂಗೆ ಆಗಿಬಿಟ್ಟಿರ್ತೈತಿ. ಒಮ್ಮೊಮ್ಮೆ ತಲೆನೋವು ಸಾಕನ ಚಲೋ ಆಕ್ಕೈತಿ. ಸೊ ಈ ರೀತಿ ಆಕ್ಕೈತಿ. ಒಮ್ಮೊಮ್ಮೆ ಸಮಾಧಾನ ಮಾಡಿ, ಮುದ್ದು ಮಾಡಿ ಹೇಳಿ, ತಿಳಿಸಿ ಹೇಳಿರ್ತೀನಿ, ಕೇಳಿರ್ತಾನೆ. ಇನ್ನೊಮ್ಮೊಮ್ಮೆ ಅದು ಕೇಳಂಗನ ಇಲ್ಲ, ಬಗ್ಗಂಗನ ಇಲ್ಲ. ಆ ಟೈಮ್ನಾಗ ಒದ್ರಾಡಬೇಕಾಗ್ತೈತಿ. ಒದ್ರಾಡಿದ್ರನ ಅವ್ರು ಬಗ್ತಾರ. ಸೊ ಈ ರೀತಿ ಮಾಡ್ತಾರೆ ನೋಡ್ರಿ. ಸೊ ಮಕ್ಕಳಿಂದ ಹಿಂಗೆ, ಸೊ ಹಿಂಗೆ ಹೇಳ್ಕೊತ ಮಾಡ್ಕೊತನ ಮಕ್ಕಳನ್ನ ಬೆಳೆಸೋದು, ಮತ್ತೇನು ಬೇರೆ ಆಪ್ಷನ್ ಇಲ್ಲ. ಒಮ್ಮೊಮ್ಮೆ ಹಾಗೂ ಇರ್ತೈತಿ, ಒಮ್ಮೊಮ್ಮೆ ಹಿಂಗೂ ಇರ್ತೈತಿ <laughs> ಡೈಲಿ ರುಟೀನು. ಸೊ ಓಕೆ, ಅರವಿಂದ್ಗೆ ನಾಷ್ಟ ಮಾಡಿಸಿ ಮತ್ತು ಒಂದು ಸ್ವಲ್ಪ ರಾಜಗಿರಿ ಸೊಪ್ಪಿನ ಪಲ್ಯ ಮಾಡಿದೆ ಅರವಿಂದ್ ಪೂರ್ತಕ ಅಂಥೇಳಿ. ಈಗ ಜಸ್ಟು ಬಂತ ಜಾಸ್ತಿ ಮಾಡ್ಕೊತ ಕುಂತ್ರ ಟೈಮ್ ಆಗ್ತೈತಿ ಅಂತೇಳಿ ಅವಾಗ ಎಷ್ಟು ಬೇಕು ಅಷ್ಟು ಲಂಚ್ಗೆ ಒಂದು ಸ್ವಲ್ಪ ಪಲ್ಯ ಮಾಡಿದೆ. ಮತ್ತು ಈಗ ಚಪಾತಿನೂ ಮಾಡಾಕಂತೀನಿ ಅವಾಗಂಥೇಳಿ, ಸ್ಕೂಲ್ ಲಂಚ್ ಬಾಕ್ಸಿಗೆ ಹಾಕುನು ಅಂತ. ಪುಳಿಯೋಗರೆನ ಹಾಕಬೇಕು ಅಂಥೇಳಿ ಅಂದ್ಕೊಂಡೆ. ಈಗ ಮನೆ ತಿನ್ಬೇಕಾದ್ರೆ ಕಿರಿಕಿರಿ ಮಾಡಿದ ಅಂತೇಳಿ ಸ್ವಲ್ಪ ಸ್ಕೂಲ್ನಾಗ ಚೇಂಜ್ ಇರಲಿ ಅಂಥೇಳಿ ಈಗ ನೋಡ್ರಿ ಅವಾಗ ಅಂಥೇಳಿ ಒಂದು ನಾಲ್ಕು ಚಪಾತಿ ಮಾಡಾಕಂತೀನಿ. ಆಗ ಅವಾಗೊಂದೆರಡು ಮತ್ತು ಅನ್ವಿತಾಗೊಂದೆರಡು ಅಂತೇಳಿ.
ಸೊ ನಮಗೇನಿಲ್ಲ, ನಮ್ಗೆ ಚಪಾತಿ ತಿಂದ್ರೆ ಹೀಟ್ ಆಗ್ತೈತಿ. ಸೊ ಮಕ್ಳಿಗಂತೇಳಿ ನಾ ಕಷ್ಟ ಮಾಡಿದೆ. ಸೊ ಅರವಿಂದ್ ಲಂಚ್ ಬಾಕ್ಸು ರೆಡಿ ಆಯಿತು.
ಫುಲ್ ನೀನ್ ಬರ್ಬೇಕೇನ? ಬಾಕ್ಸ್ ಖಾಲಿ ಆಗಿರ್ಬೇಕು. ಏನಾರ ನೀರಿನ ಬಾಟಲ್ ಖಾಲಿ ಆಗಿರ್ಬೇಕು, ಟಿಫನ್ ಬಾಕ್ಸ್ ಖಾಲಿ ಆಗಿರ್ಬೇಕು. ಇಡಿ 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 ಇಡಿ.
ಟಪ್ಪಿಗೆ ಹಾಕಿಲ್ಲ ನೋಡೋಗ, ಸಿಗ್ಲಿಲ್ಲ.
ಹಾಕಿಲ್ಲ, ಏನಂದ್ರಿ?
ಎಲ್ಲಿ?
ಇಲ್ಲ.
ಇಲ್ಲ, ಅವನ ಕೇಳು ಎಲ್ಲಿಟ್ಟಾನ.
ಅಲ್ಲ, ಟ್ಯೂಷನಿಗೆ ಹೋಗೋಕ್ ಹಾಕಿ ಕಳ್ಸಿನಿ. ಎಲ್ಲಿ ನಾನು ಕೇಳಿ ಏನ್ ಮಾಡ್ಲಿ? ಮನೆಗೆ ಬಂದಿನ ಕುತ್ಕೊಂಡಿಲ್ಲವ.
ನೋಡಿ.
ಅಡಿ ಯಾಕನ ಏನಿಲ್ಲ ಅಂತಿ ಮುಗಿಸಿ. ಪಲ್ಯ ಏನ್ ಪಲ್ಯ? ಅವ್ವ ಏನ್ ಮಾಡಕತ್ತ ಅಂತ? ಹುಲ್ಲಪ್ಪ ಏನ್ ಮಾಡ್ತಾನ? ಹ್ಮ್ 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 ಆರಾಮದಿ ನೀನ? ಅವನು ಆರಾಮದಾನ. ಹ್ಮ್, ಆರಾಮದಾರ. ಸ್ಕೂಲಿಗೆ ಹೋದವ ಅರಿವಿನ ಆಗ್ಲೇ ಸ್ಕೂಲಿಗೆ ಹೋಗ್ಯಾನ. ಇನ್ನು ಅನ್ವಿತ ನೋಡಿ, ಅನ್ವಿತ ನೆಬಸ್ಬೇಕಿನ್ನ ಮಕ್ಕೊಂಡ. ಆಕಿನ್ನೂ ಎಬ್ಬಿಸಿ ಆಕಿನ್ನೂ ರೆಡಿ ಮಾಡ್ಬೇಕು ಈಗ.
ಸೊ ಓಕೆ ಫ್ರೆಂಡ್ಸ್, ಅರವಿನ ಸ್ಕೂಲ್ಗೆ ಕಳ್ಸಿದ ಮ್ಯಾಗ ಇನ್ನೊಂದೆರಡು ಚಪಾತಿ ಮಾಡೋದಿತ್ತಲ್ಲ ಅನ್ವಿತಾಗಂತ, ಸೊ ಒಂದೆರಡು ಮಾಡೋಣ ಅಂಥೇಳಿ ಮಾಡಾಕಂತಿದ್ದೆ. ಅಷ್ಟರೊಳಗೆ ಊರಿಂದ ಸಂತಂಗಿ ಕಾಲ್ ಮಾಡಿದ್ಲು. ಸೊ ಆಕಿನ ಜೊತೆ ಮಾತಾಡಕಂತಿದ್ದೆ ನೋಡ್ರಿ. ಓಕೆ, ಈಗ ಚಪಾತಿನ ಮಾಡೋದಾಯಿತು. ಇವಾಗ ಕಿಚನ್ ಕೌಂಟ್ರ್ ಟಾಪ್ನ ಕ್ಲೀನ್ ಮಾಡ್ಕೊಳಕಂತೀನಿ. ಕ್ಲೀನ್ ಮಾಡ್ಕೊಂಡು ಒಂದು ಸ್ವಲ್ಪ ಬಾಂಡೆನೂ ತೊಳ್ಕೊಂಡ್ಬಿಡ್ತೀನಿ. ಇನ್ನೂ ಒಂದು ಪಲ್ಯ ಒಂದು ಮಾಡೋದೈತಿ. ಪಲ್ಯ ಒಂದು ಮಾಡಿಬಿಟ್ರೆ ಕಿಚನ್ದು ಅಡುಗೆ ಕೆಲಸ ಎಲ್ಲ ಮುಗಿತೈತಿ.
ನೋಡ್ರಿ, ಅನ್ವಿತ ಈಗ ರಂಗೋಲಿ ಹಾಕಕತ್ತಾಳ ಎದ್ದು. ಇಷ್ಟ ಅನ್ವಿತ ಇವತ್ತು? ಆಮೇಲೆಲ್ಲ ಫುಲ್
ಏನ್ರ ಸ್ಪೆಷಲ್ ಐತೆ ನಿನ್ನಿಗತಿ?
ಸಣ್ಣಗ ಬಿಡು, ನೀಟಾಗ ಇರ್ಬೇಕು ಫಿನಿಶಿಂಗ್. ನೋಡ್ರಿ, ಅನ್ವಿತ ಹಿಂಗೆ ಬಿಡಿಸಿದಾಳ ರಂಗೋಲಿ, ಹೆಂಗಾಗೈತೆ ಅಂತ ಹೇಳ್ರಿ.
ಓಕೆ ಫ್ರೆಂಡ್ಸ್, ಈಗ ಹಸ್ಬೆಂಡನ್ನು ಡ್ಯೂಟಿಗೆ ಹೋಗಕ್ಕೆ ರೆಡಿ ಯಾಕಂತಾರೆ ನೋಡಿ, ತಲೆ ಬಚ್ಕೊಳಕಂತಾರ. ಸೊ ಅವ್ರಿಗೂ ಎಲ್ಲ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ವಾಟರ್ ಬಾಟಲ್ ತುಂಬಿ ಕೊಟ್ಟೆ. ಸೊ ಈಗ ಹೋಗ್ತಿದ್ದಾರ, ನೋಡ್ತಿರ್ಬೋದು.
ಬಟ್ಟೆ ಎಲ್ಲ ಮಡ್ಸಿದೇನು ಆಯ್ತಾ? ಜಲ್ದಿ ಜಲ್ದಿ ಪಟ ಪಟ ಹಲ್ಲುಜ್ಜಿ ಗಂಜಿ ಕುಡಿ ಬಾ, ಬಿಸಿ ಮಾಡಕ್ಕೆ ಇಟ್ಟಿನಿ. ಹಾಕಿಟ್ಟಿ ನೋಡ್ ಪುಟ್ಟ, ಗಂಜಿ ಕುಡಿ.
ಸೊ ಬರ್ರಿ ಫ್ರೆಂಡ್ಸ್, ಗಂಜಿ ಕುಡಿನಂತ. ಈಗ ಗಂಜಿ ಕುಡಿಯಾಕತ್ತೀನಿ.
Good morning mummy.
ಅಯ್ಯೋ, ಅನ್ವಿತಾ ಅಂತೂ ಯಾವಾಗ ತಿಳಿದೈತೆ ಅವಾಗ ಗುಡ್ ಮಾರ್ನಿಂಗ್ ಹೇಳ್ತಾಳ ನೋಡ್ರಿ. ಎದ್ದು ಯಾವ ಹೊತ್ತಾತು ಗಲ್ಲೇ ಮಾತಾಡ್ತೀನಿ.
ಹಲ್ಲು ಉಜ್ಜುವಾಗ ಗುಡ್ ಮಾರ್ನಿಂಗ್ ಹೇಳ್ಬಾರ್ದು.
ಓಹೋ ಹೋ ಹೋ. ಕುಡಿ ಬಿಸಿ ಬಿಸಿ ಇರುವಾಗ.
ಗಂಜಿ ಪೌಡರ್ ಅಲ್ಲಿದ.
ಎರಡೂ ಹಾಕೈತಿ, ರಾಗಿ ಹಿಟ್ಟು, ಸಿರಿಧಾನ್ಯ ಹಿಟ್ಟು. ಓಕೆ ಫ್ರೆಂಡ್ಸ್, ಗಂಜಿ ಕುಡಿದಿದ್ದಾಯ್ತು. ಅನ್ವಿತಾಗೂ ಸ್ನಾನಕ್ಕೆ ನೀರಿಟ್ಟು ಬಂದೇನಿ. ಇನ್ನು ಕಿರಿಕ್ ಪಲ್ಯ ಮಾಡಬೇಕು. ಆಗಲೇ ಅರವಿಂದ್ ಸ್ಕೂಲಿಗೆ ಹೋಗುವಾಗ ಒಂದು ಪೂರ್ತಿ ಕಷ್ಟ ಒಂದು ಸ್ವಲ್ಪ ಮಾಡಿದ್ದೆ. ಸೊ ನಿನ್ನೆ ನೈಟನ ನಿಮಿಷ.
ಚಪಾತಿ.
ಏನ?
ಚಪಾತಿ ಮಾಡಿದ್ದೀನಿ.
ಚಪಾತಿ ಮಾಡಿದ್ ನೀನು?
ನನಗೂ ಬೇಕು ಚಪಾತಿ.
ನಿನಗಿಲ್ಲ ಚಪಾತಿ ಅವಾಗಷ್ಟ.
ಅವ್ವ, ಇಲ್ಲ, ನನಗೂ ಬೇಕು ಚಪಾತಿ. ನನಗೂ ಚಪಾತಿ.
ಏ, ನನಗ ಚಪಾತಿ ನಿನಗಿಲ್ಲ, ನನಗೂ.
ನನಗಾವ.
ಸೊ ನೋಡ್ರಿ ಫ್ರೆಂಡ್ಸ್, ನಿನ್ನೆ ನೈಟನ ಕಿರಿಕ್ ಸಾಲಿ ಪಲ್ಯ ಸೋಸಿ ತೊಳೆದು ಹರವಾಕಿದ್ದೆ. ಸೊ ಹಸ್ಬೆಂಡ್ ಸೋಸ್ ಕೊಟ್ಟರು, ನಾನು ತೊಳೆದು ಹಿಂಗೆ ಅರ್ಬಿ ಒಳಗೆ ಹರವಾಕಿದ್ರ ಕೊಳೆಯಂಗಿಲ್ಲ ಕಿರಿಕ್ ಸಾಲಿ ಪಲ್ಯ. ಸೊ ಈಗ ಪಲ್ಯ ಮಾಡ್ಬೇಕು. ಏನು ಮಾಡ್ತಿ?
ಎಲ್ಲ ಒರೆಸ್ತೇನೆ.
ಎಲ್ಲ ಒರೆಸ್ತೀಯವ? ಒರ್ಸ್ ಒರ್ಸ್.
ಏನು? ಇನ್ನು 2 ದಿನ ಇರುತ್ತೆ, ನೋಡ್ತೀನಿ ತಡಿ. ಅದು ಇನ್ನೂ ಹೊಸದೈತೆ, ಅದು ಇನ್ನೂ ಮುಗ್ದಿಲ್ಲ. ಹೌದು, ಒಂದು ತಿಂಗಳು ಎಲ್ಲೇ? ಈಗ 20 ದಿನ ಆಗೈತಿ. ಹ್ಞೂ, ಮತ್ತೆ 5 ತಾರೀಕು ಇವತ್ತು. ಇನ್ನೂ ಎಷ್ಟು? 5 ತಾರೀಕು ಬಂತನ? ಫೆಬ್ರವರಿ 5. ಹ್ಞೂ, ನೋಡೋಣ. ಯವ್ವ, ಚಪ್ಪಲ್ ತೆಗಿ, ಮನೆ ಚಪ್ಪಲ್ ಹಾಕೋಬಾರ್ದು. ತೆಗಿ ಚಪ್ಪಲ್. ಒಂದು ತಂಡಿಲ್ಲ, ಕಡಿಮೆ ಆಗೈತೆ ತಂಡಿ.
ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಒಳಗೆ ನಾನು ಕಿರಿಕ್ ಸಾಲಿ ಪಲ್ಯ ಯಾವ ರೀತಿ ಮಾಡೋದು ಅಂತೇಳಿ ಶೇರ್ ಮಾಡ್ಕೊಂತೀನಿ. ಭಾಳ ಸಿಂಪಲ್ ಐತಿ, ಈಸಿ ಐತಿ, ಭಾಳ ಇಂಗ್ರೀಡಿಯೆಂಟ್ಸು ಬೇಕಾಗೋದಿಲ್ಲ. ಸೊ ಕಿರಿಕ್ ಸಾಲಿ ಪಲ್ಯ ಮಾಡೋದಕ್ಕೆ ನೋಡ್ರಿ, ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೀನಿ. ಇದಕ್ಕೆ ಟೊಮೊಟೊನು ಇದೆಲ್ಲ ಏನೋ ಹಾಕೋ ನೆಸೆಸಿಟಿ ಇಲ್ಲ. ಇದಕ್ಕೆ ಬೇಕಿದ್ರೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಇದ್ರೆ ತಗೋಬೋದು. ಸೊ ನಾನು ಇಲ್ಲಿ ಬಾಣಲಿಗೂ ಎಣ್ಣೆ ಹಾಕಿ ಇಟ್ಕೊಂಡೀನಿ. ಇಲ್ಲಿ ಕಿರಿಕ್ ಸಾಲಿ ಪಲ್ಯನೂ ಸೋಸಿ ತೊಳೆದು ನಿನ್ನೆ ನೈಟನ್ನ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಮುಂಜಾನೆ ಎದ್ದ ಕೂಡಲೇ ಒಗ್ಗರಣೆ ಹಾಕಕ್ಕೆ ಬರುತ್ತಾ ಅಂತೇಳಿ. ಸೊ ಬರ್ರಿ, ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ ಅಂತ. ಇದು
ಸಾರಿ ಸಾರಿ ಸಾರಿ, ಇದು ಕಿರಿಕ್ಸಾಲಿ ಪಲ್ಯ ಅಲ್ಲ, ಇದು ಕಿರಿಕ್ಸಾಲಿ ಅಂದ್ರೆ ಗ್ರೀನ್ ಕಲರ್ ಇರ್ತೈತಿ. ನಾನು ನಿಮ್ಗೆ ತಪ್ಪಾಗಿ ಹೇಳ್ಬಿಟ್ಟೆ. ಇದು ರಾಜಗೇರಿ ಸೊಪ್ಪು. ರಾಜಗೇರಿ ಸೊಪ್ಪು ಅಂತಂದ್ರೆ ಈ ತರ ನೋಡ್ರಿ, ರೆಡ್ ಕಲರ್ ಬರ್ತೈತಿ. ಕಿರಿಕ್ಸಾಲಿ ಅಂತಂದ್ರೆ ಸ್ವಲ್ಪ ಗ್ರೀನ್ ಇರ್ತೈತಿ ಸೊಪ್ಪು. ಸೊ ಇದು ರೆಡ್ ಕಲರ್ ಐತಲ್ಲ, ಇದು ರಾಜಗೇರಿ ಸೊಪ್ಪು ಅಂತ ಹೇಳ್ತಾರ. ಸಾರಿ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಫಸ್ಟ್ ಸ್ಟಾರ್ಟಿಂಗು ಕಿರಿಕ್ಸಾಲಿ ಅಂತಂದು ಹೇಳಿದೆ, ಮತ್ತೆ ಇವಾಗ ರಾಜಗೇರಿ ಸೊಪ್ಪು ಅನ್ನಕಂತೀನಿ. ಪೂರ್ತಿ ಬ್ಲಾಗ್ ನೋಡ್ರಿ. ಆಮ್ಯಾಗ ನೋಡಿದವರು ಅಕ್ಕ ಇದು ಕಿರಿಕ್ಸಾಲಿ ಎಲ್ಲ ರಾಜಗೇರಿ ಅಂತೇಳಿ ನೀವೆಲ್ಲ ಹೇಳ್ಬೋದು ಅಂತ ಅನ್ಕೊಂತೀನಿ. ಸೊ ನನಗೂ ಗೊತ್ತೈತಿ, ರಾಜಗಿರಿ ಸೊಪ್ಪು ಮತ್ತೆ ಕಿರಿಕ್ಸಾಲಿ ಪಲ್ಯ ಸ್ವಲ್ಪ ನೋಡೋದಕ್ಕ ಸೇಮ್ ಇರ್ತೈತಿ, ಕಲರ್ ಮಾತ್ರ ಚೇಂಜ್. ಅದು ಗ್ರೀನ್ ಇರ್ತೈತಿ, ಇದು ರೆಡ್ ಇರ್ತೈತಿ. ಸೊ ಹಂಗಾಗಿ ನನ್ಗೆ ಯಾವಾಗ್ಲೂ ಒಂದ್ ಸ್ವಲ್ಪ ಕನ್ಫ್ಯೂಸನ್ ಆಗ್ಬಿಡ್ತೀನಿ ಒಂದೊಂದ್ ಟೈಮ್. ಸೊ ಇವತ್ತನ್ನು ಹಂಗ ಆಗ್ಬಿಡ್ತು ನೋಡ್ರಿ, ನಾನು ಕನ್ಫ್ಯೂಸ್ ಮಾಡ್ಕೊಂಡೆ. ಸೊ ನಿಮ್ಗೂ ಒಂದ್ ರೀತಿ ಕನ್ಫ್ಯೂಸ್ ಮಾಡಿದೆ. ನಿಮ್ಗೆ ಏನಾದ್ರು ಕನ್ಫ್ಯೂಸ್ ಆಗಿದ್ರ ಸೊ ನಿಮ್ಮ ಕನ್ಫ್ಯೂಸ್ನ ಕ್ಲಿಯರ್ ಮಾಡೀನಿ. ರಾಜಗಿರಿ ಸೊಪ್ಪು ನೋಡ್ರಿ ಫ್ರೆಂಡ್ಸ್, ನೋಡ್ತಿರ್ಬೋದು. ಸೊ ಬರ್ರಿ, ಹಂಗ ಮಾತಾಡ್ಕೊಂತಾನೆ ಅಂತ ಬ್ಲಾಗ್ ಮಾತ್ರ ಲೆಂತಿ ಆಗ್ಬಿಡ್ತೈತಿ. ಹೆಚ್ಚು ಹೆಚ್ಚು ಹಸಿ ತರಕಾರಿಗಳು, ಈ ತರ ಸೊಪ್ಪಿನ ಪಲ್ಯ, ಹಾಗೆ ಮೆಂತ್ಯ ಸೊಪ್ಪು, ರಾಜಗಿರಿ ಸೊಪ್ಪು, ಕಿರಿಕ್ಸಾಲಿ ಪಲ್ಯ, ಸೊ ಈ ತರ ಎಲ್ಲ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಹೆಲ್ತ್ಗೆ ಒಳ್ಳೇದು. ಮತ್ತೆ ಬೆಳಗ್ಗೆ ಟೈಮ್ನಾಗ ಮೊಳಕೆ ಬರ್ಸಿರುವಂತ ಕಾಳು ಪಲ್ಯ, ಹಸಿ ಮೊಳಕೆ ಬರ್ಸಿರೋ ಕಾಳು ತಿಂದ್ರಂತೂ ಇನ್ನೂ ಒಳ್ಳೇದು. ಸೊ ಬರ್ರಿ, ಈಗ ಯಾವ ರೀತಿ ಮಾಡೋದು ಅಂತಂದು ಹೇಳ್ತೀನಿ. ನಮ್ಮ ಬಾಡಿ ಒಳಗ ರಕ್ತದ ಅಂಶ ಕಡಿಮೆ ಇದ್ರ ಸೊ ಈ ತರ ರಾಜಗಿರಿ ಸೊಪ್ಪಿನ ಪಲ್ಯ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಬಾಡಿ ಒಳಗ ಬ್ಲಡ್ ಇನ್ಕ್ರೀಸ್ ಮಾಡೋದಕ್ಕ ಹೆಲ್ಪ್ ಮಾಡ್ತೈತಿ ನೋಡ್ರಿ ಫ್ರೆಂಡ್ಸ್. ಮತ್ತ ಬೀಟ್ರೂಟ್ ಪಲ್ಯ ತಿಂದ್ರು ನಮ್ಮ ಬಾಡಿ ಒಳಗ ಬ್ಲಡ್ ಇನ್ಕ್ರೀಸ್ ಆಗ್ತೈತಿ. ಈಗ ನೋಡ್ರಿ, ಕಿರಿಕ್ಸಾಲಿ ಪಲ್ಯ ಮಾಡೋದಕ್ಕ ನಾನು ಒಂದು ಬಾಣಲಿಗೆ ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿನಿ. ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ದೆ, ಈಗ ಬಿಸಿ ಆಗೈತಿ. ಸೊ ಈ ಬಿಸಿ ಆದ್ಮ್ಯಾಗ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂತೀನಿ, ಭಾಳ ಹಾಕೊಳಂಗಿಲ್ಲ, ಒಂದು ಸ್ವಲ್ಪ ಹಾಕ್ಕೊಂತೀನಿ. ಮತ್ತು ಈಗ ಜೀರಿಗೆ, ಕರಿಬೇವು ಸೊಪ್ಪು, ಈಗ ಕಟ್ ಮಾಡ್ಕೊಂಡಿರೋಂಥ ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಹಸಿ ವಾಸನೆ ಹೋಗೋವರೆಗೂ. ಈಗ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡಿದ್ದಾಯ್ತು. ಸೊ ಈ ಟೈಮ್ನಾಗ ನಾವು ರಾಜಗಿರಿ ಸೊಪ್ಪು ಹಾಕ್ಕೊಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪನೂ ನೀರು ಹಾಕ್ಬಾರ್ದು ಇದಕ್ಕೆ, ನೀರು ಹಾಕ್ಲಾರ್ದನ ಮಾಡೋ ಅಂತಹ ರಾಜಗಿರಿ ಸೊಪ್ಪಿನ ಪಲ್ಯ ಇದು. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳಕತ್ತೀನಿ, ಒಂದು ಚಿಟಿಕೆ ಗರಂ ಮಸಾಲ, ಅಚ್ಚ ಖಾರದ ಪುಡಿ ಹಾಕ್ಕೊತೀನಿ ನಾನು. ಅಚ್ಚ ಖಾರದ ಪುಡಿ ಹಾಕೋತೀನಿ ಫ್ರೆಂಡ್ಸ್. ಅಚ್ಚ ಖಾರದ ಪುಡಿ ಹಾಕಿದ್ರಣ ಇದು ಪಲ್ಯ ಟೇಸ್ಟ್ ಆಗ್ತೈತಿ. ಸೊ ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೋಡಿಕೊಂಡು ಹಾಕೋರಿ. ಸೊ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗ್ಯಾಸ್ ಫ್ಲೇಮ್ನ ಸಣ್ಣ ಇಟ್ಕೊಂಡನ ಈ ಪಲ್ಯನ ಮಾಡ್ಕೋಬೇಕಾಗ್ತೈತಿ, ಇಲ್ಲಾಂದ್ರೆ ಎಲ್ಲ ಹೊತ್ತು ಬಿಡ್ತೈತಿ. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕ್ಬೇಕಾದ್ರೆ ಹುಷಾರು ಸೊಪ್ಪಿನ ಪಲ್ಯಗಳನ್ನ ಮಾಡುವಾಗ, ಯಾಕಂದ್ರ ಉಪ್ಪು ಭಾಳ ಇರ್ತೈತಿ. ಆಮೇಲೆ ನೋಡ್ರಿ, ಇಷ್ಟೇ ಇಷ್ಟ ಆಯ್ತು, ಮಾಡುವಾಗ ಎಷ್ಟಿತ್ತು. ಸೊ ಎಲ್ಲ ಚೆನ್ನಾಗಿ ಎಣ್ಣೆ ಒಳಗ ತಾಳ್ಸಿದ ಮ್ಯಾಗ ನೋಡ್ರಿ ಇಷ್ಟ ಆಗ್ಬಿಡ್ತೈತಿ. ಸೊ ಏನ್ ಮಾಡ್ರಿ ಅಂತಂದ್ರ ಲಾಸ್ಟ್ ಇವಾಗ ಉಪ್ಪು ಹಾಕೊಂಡ್ರ ಒಂದು ಅಳತೆ ಸಿಗ್ತೈತಿ ನಮ್ಗೆ ಏಟ್ ಹಾಕ್ಬೇಕು ಅಂತೇಳಿ. ಫಸ್ಟ್ ಹಾಕ್ಬಿಟ್ರ ನೋಡಕ್ ಪಲ್ಯ ಭಾಳ ಕಾಣ್ತಿರ್ತದಲ್ಲ. ಸೊ ಅವಾಗ ಉಪ್ಪು ಮತ್ತು ಭಾಳ ಹಾಕ್ಬಿಟ್ರೆ ಉಪ್ಪು ಉಪ್ಪು ಆಗ್ಬಿಡ್ತೈತಿ. ಸೊ ಈ ಪಲ್ಯಗಳನ್ನ ಮಾಡುವಾಗ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಹಾಕೋಬೇಕು ಉಪ್ಪು ಖಾರ ಎಲ್ಲ. ಸೊ ಇಷ್ಟ ನೋಡ್ರಿ ಫ್ರೆಂಡ್ಸ್, ಸಿಂಪಲ್ಲು. ಸೊ ಇವಾಗ ಇದು ರೆಡಿ ಆಯಿತು ರಾಜಗಿರಿ ಸೊಪ್ಪಿನ ಪಲ್ಯ. ಇನ್ನೊಂದು 2 ನಿಮಿಷ ಅಥವಾ 1 ನಿಮಿಷ ಬೇಯಿಸ್ಕೊತೀನಿ. ಗ್ಯಾಸ್ ಫ್ಲೇಮ್ನ ಸಣ್ಣ ಇಟ್ಕೊಂಡೇನೆ ಈಗ ಬೇಯಿಸ್ಕೋಬೇಕು ಇದನ್ನ. ಸೊ ಇಷ್ಟೇ ನೋಡ್ರಿ ಫ್ರೆಂಡ್ಸ್, ರಾಜಗಿರಿ ಸೊಪ್ಪಿನ ಪಲ್ಯ ಮಾಡೋದು ಭಾಳ ಅಂದ್ರೆ ಭಾಳ ಈಸಿ ಐತಿ. ಉಳ್ಳಾಗಡ್ಡಿ ಮತ್ತು ರಾಜಗಿರಿ ಸೊಪ್ಪು, ಸೊ ಇದು ಎರಡೇ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ಇನ್ನು ಮಾಮೂಲಿ ಖಾರ, ಉಪ್ಪು, ಗರಂ ಮಸಾಲ, ಅರಿಶಿನ ಪುಡಿ, ಎಣ್ಣೆ, ಸೊ ಇದೆಲ್ಲ ಮಾಮೂಲಿ ಹಾಕಿ ಹಾಕ್ತೀವಿ. ಸೊ ಭಾಳ ಈಸಿ ಐತಿ ಅಂತ ಏನು ಡಿಫಿಕಲ್ಟ್ ಅಂತ ಏನಿಲ್ಲ. ಮತ್ತು ಹೆಲ್ದಿ ಆಗಿರುವಂತಹ ರೆಸಿಪಿ ಇದು. ರೊಟ್ಟಿ ಜೊತೆ, ಚಪಾತಿ ಜೊತೆ ಮಸ್ತ್ ಕಾಂಬಿನೇಷನ್ನು. ಸೊ ಕಟಕ್ ರೊಟ್ಟಿ ಜೊತೆ ಅಂತೂ ಇನ್ನೂ ಸಖತ್ತಾಗಿರ್ತೈತಿ ಬಿಸಿ ರೊಟ್ಟಿಗಿಂತ. ಸೊ ಈಗ ಪಲ್ಯ ಅಂತೂ ರೆಡಿ ಆಯಿತು. ಅನ್ವಿತನ್ ಬಾಕ್ಸಿಗೂ ಹಾಕ್ಬಿಡ್ತೀನಿ. ಅನ್ವಿತನ್ ಫೇವ್ರೇಟ್ ಪಲ್ಯ ಇದು, ಅರವಿಂದ್ ಫೇವ್ರೇಟ್ ಪಲ್ಯ ಕೂಡ. ನೋಡ್ರಿ ಆಯ್ತು, ಅನ್ವಿತನ್ ಬಾಕ್ಸಿಗೆ ಹಾಕಿದೆ, ಅರವಿಂದ್ ಬೆಳಗ್ಗೆ ಒಂದು ಸ್ವಲ್ಪ ಮಾಡಿ ಹಾಕಿದೆ. ಇನ್ನೆಷ್ಟು ಇನ್ನೊಂದು ಸ್ವಲ್ಪ ಅಷ್ಟ ಒಂದು ನನಗೆ ಮತ್ತು ಹಸ್ಬೆಂಡ್ಗೆ ಇಷ್ಟ ಐತಿ. ನೋಡಕ್ ಒಂದು ಇಷ್ಟ ಕಾಣ್ತೈತಿ, ಸೋಸುವಾಗ ಇಷ್ಟ ಕೊಂದ ಇರ್ತೈತಿ. ಹೆಂಗಪ್ಪ ಮಾಡೋದು ಅಷ್ಟೊಂದ ಪಲ್ಯ ಅಂತ ಅನಿಸ್ತಿರ್ತೈತಿ. ಮಾಡಿ ನೋಡ್ರಿ, ಬಾಣ್ಲೆ ಗೇಟ್ ಐತಿ ಅಂತ ಈಟ ಐತಿ. ಈ ಪಲ್ಯನಾಗ ಒಂದು ಸಣ್ಣ ಬೂಲಿಗೆ ಹಾಕೊಂಡ್ಬಿಡ್ತೀನಿ ಫ್ರೆಂಡ್ಸ್, ಯಾಕಂದ್ರೆ ಏನು ಭಾಳ ಏನಿಲ್ಲಲ್ಲ. ಸೊ ಕಿಚನ್ ಕೆಲಸ ಎಲ್ಲ ಮುಗೀತು ಫ್ರೆಂಡ್ಸ್, ಅಡುಗೆ ಮಾಡೋದು. ಸೊ ಅನ್ವಿತನ್ ಇವಾಗ ಸ್ನಾನಕ್ಕೆ ಹೋಗಿದ್ದಾಳೆ, ಆಕಿಗೂ ಈಗ ಡಬ್ಬಿ ಕಟ್ಬಿಡ್ತೀನಿ. ಪಲ್ಯ ಹಾಕಿನಿ, ಚಪಾತಿ ಒಂದು ಹಾಕ್ಬಿಡ್ತೀನಿ ಡಬ್ಬಿಗೆ. ಪುಳಿಯೋಗರೆ ಒಂದು ಮಿಕ್ಸ್ ಮಾಡಿ ಮತ್ತು ಆಕಿಗೂ ನಾಷ್ಟ ಹಾಕಿ ರೆಡಿ ಮಾಡಿ ಇಡ್ತೀನಿ ಪ್ಲೇಟ್ಗೆ, ತಿಂದು ಹೋಗ್ತಾಳೆ ಟ್ಯೂಷನ್ಗೆ. ಇವತ್ತ ಲಾಸ್ಟ್ ಆಕಿಂದು ಟ್ಯೂಷನ್. ಅಂದ್ರೆ ಟ್ಯೂಷನ್ ಅಂತಂದ್ರೆ ಕೋಚಿಂಗ್ ಕ್ಲಾಸ್ ಇವತ್ತ ಲಾಸ್ಟ್. ಸೊ ನಾಳೆ ಎಕ್ಸಾಮ್ ಅದಾವು. ಇನ್ನು ನೆಕ್ಸ್ಟ್ ಮಾಮೂಲಿ ಟ್ಯೂಷನ್ಗೆ ಅಷ್ಟೇ ಹೋಗ್ತಾಳೆ ಒಂದು 2 ಅವರ್. ಇಷ್ಟು ದಿನ ಫುಲ್ ಡೇ ಹೋಗ್ತಿದ್ಲು. ಒಂದು 2 ಮಂತ್ಸ್ ಹಾಕಿದ್ವಿ ಕೋಚಿಂಗು. ಸೊ 2 ಮಂತ್ಸ್ ಕೋಚಿಂಗ್ ಮುಗೀತು. ಸೊ ಈಗ ಫ್ರೆಂಡ್ಸ್, ಇವಾಗ ಅಡುಗೆ ಕೆಲಸ ಎಲ್ಲ ಮುಗೀತು. ಏನು ರೊಟ್ಟಿ ಏನು ಮಾಡಿಲ್ಲ ಇವತ್ತು, ರೊಟ್ಟಿ ಅದಾವು. ಸೊ ಹಂಗಾಗಿ ಏನು ಮಾಡೋದು ಬೇಡ ಅಂಥೇಳಿ. ಸೊ ಮಕ್ಳಿಗಷ್ಟ ಒಂದು ನಾಲ್ಕು ಚಪಾತಿ ಮಾಡಿದೆ, ಅನ್ವಿತಾಗ ಒಂದೆರಡು ಮತ್ತು ಅರ್ವಿನಾಗ ಒಂದೆರಡು. ಸೊ ನಮಗೇನು ಮಾಡ್ಕೊಲಿಲ್ಲ, ಹೀಟ್ ಆಗ್ತೈತಿ. ಸೊ ಹಾಗಾಗಿ ಮಕ್ಳಿಗಷ್ಟ ಮಾಡಿದ್ರಾಯ್ತು ಅಂತ ಮಕ್ಳಿಗಷ್ಟ ಮಾಡಿದೆ. ಸೊ ಈಗ ಒಂದಿಷ್ಟು ಸಿಂಕ್ ಒಳಗೆ ಬಾಂಡೆ ಅದಾವು. ಸೊ ಇದಿಷ್ಟು ಬಾಂಡೆ ತೊಳ್ಕೊಂಡ್ಬಿಡ್ತೀನಿ, ಅಂದ್ರೆ ಕಿಚನ್ ಕೆಲಸ ಕಂಪ್ಲೀಟ್ ಆಗ್ತೈತಿ. ಸ್ವಲ್ಪ ಬಾಂಡೆ ಏನು ಭಾಳ ಇಲ್ಲ. ಸೊ ಅವಾಗಿಂದ ಅವಾಗ ಸ್ವಲ್ಪ ಸ್ವಲ್ಪ ತೊಳ್ಕೊಂಡ್ಬಿಡ್ತೀನಿ.
ಓಕೆ ಫ್ರೆಂಡ್ಸ್, ಬಂಡೆ ತೊಳ್ಕೊಂಡಾದ್ಮ್ಯಾಗ ಅನ್ವಿತಾಗ ನಾಷ್ಟ ಹಾಕಿ ಕೊಟ್ಟೆ. ಹಾಕಿ ನಾಷ್ಟ ಮಾಡೋದ್ರೊಳಗೆ ಒಂದು ಸ್ವಲ್ಪ ರೂಮ್ ಅದು ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಕ್ಲೀನ್ ಮಾಡ್ಕೊಳಕತ್ತಿದ್ದೆ. ಮಂಚದ ಕೆಳಗೆಲ್ಲ ಧೂಳು ಹಂಗೆ ಇತ್ತು ಮತ್ತು ಮೊಬೈಲ್ ಬ್ಯಾಟ್ರಿನೂ ಡೌನ್ ಆಗಿತ್ತು. ಮೊಬೈಲ್ನ ಚಾರ್ಜ್ ಹಾಕ್ಬಿಟ್ಟು ಸೊ ರೂಮ್ ಅದು ಕ್ಲೀನ್ ಮಾಡಿಕೊಂಡೆ. ಸೊ ಬಂಡೆ ತೊಳ್ಕೊಂಡಾಗಿಂದ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಅದು ಮಂಚದ ಕೆಳಗೆಲ್ಲ, ಸೋಫಾ ಕೆಳಗೆಲ್ಲ ಕ್ಲೀನ್ ಮಾಡಿಕೊಂಡು ಅನ್ವಿತನ ಟ್ಯೂಷನ್ ಕಳಿಸ್ಬಿಟ್ಟು ಬಂದು ನಾನು ಸ್ನಾನ, ಪೂಜೆ, ನಾಷ್ಟ ಅದು ಮಾಡಿಕೊಂಡು ಬಟ್ಟೆ ಎಲ್ಲ ತೊಳೆದಾಕಿ, ಸೊ ಈಗ ಬಟ್ಟೆ ಸ್ಟಿಚ್ ಮಾಡಕ್ಕೆ ಕುಂತೇನೆ ನೋಡಿರಿ. ಹಸ್ಬೆಂಡನ್ನು ಊರಿಗೆ ಹೋಗಿದ್ರು ಮೊನ್ನೆ. ಸೊ ಜೋಳ ಅದೆಲ್ಲ ತೊಗೊಂಡು ಬಂದಿದ್ರು. ತೊಗೊಂಬಂದು ಎಲ್ಲ ಮಂಚದ ಹತ್ರ ಹಂಗಂಗೆ ಹಂಗೆ ಇಟ್ಟಿದ್ರು. ಸೊ ಅದನ್ನೆಲ್ಲ ಸ್ವಲ್ಪ ನೀಟಾಗಿ ಮಾಡ್ಕೊಳ್ಳೋಣ ಅಂತೇಳಿ ಸೊ ಅದಷ್ಟು ಮಾಡಿಕೊಂಡೆ ನೋಡಿರಿ. ಇವತ್ತು ಒಂದು ಸಣ್ಣ ಪುಟ್ಟ ಅವಾಗವಾಗ ಚೂರು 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 ಏನೋ ಕ್ಲೀನಿಂಗ್ಸ್ ಅದಿತ್ತು ಅಂತಂದ್ರೆ ಸೊ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ ಅಲ್ಲಿಂದ ಅಲ್ಲೇನ. ಸೊ ಈಗ ಚೂಡಿದಾರ ಟಾಪ್ನ ಸ್ಟಿಚ್ ಮಾಡಕ್ಕಂತೀನಿ ಸಣ್ಣ ತಂಗಿದು. ಹಂಗೆ ಸ್ಟಿಚ್ ಮಾಡಬೇಕಾದ್ರೆ ಓಕೆ, ನಾಳೆ ದೋಸೆ ಏನಾದರೂ ಮಾಡೋಣ, ಪಡ್ಡು ಅಥವಾ ದೋಸೆ ಅಂತ ಹೇಳ್ಬಿಟ್ಟು ಇವಾಗ ಅಕ್ಕಿ ನೆನೆಸಿಡೋಣ ಅಂಥೇಳಿ ಅಕ್ಕಿನ ಕ್ಲೀನ್ ಮಾಡಿಕೊಂಡು ನೆನೆಸಿಡಕ್ಕಂತೀನಿ ನೋಡಿರಿ ಫ್ರೆಂಡ್ಸು. ಇನ್ನು ದೋಸೆ ಮಾಡೋದ ಪಡ್ಡು ಮಾಡೋದ ಅಂಥೇಳಿ ಡಿಸೈಡ್ ಮಾಡಿಲ್ಲ. ದೋಸೆನೋ ಅಥವಾ ಪಡ್ಡು ಏನೋ ಯಾವುದೋ ಒಂದು ಮಾಡೋಣ ಅಂಥೇಳಿ ಅಕ್ಕಿ ಹಾಗೆ ಉದ್ದಿನಬೇಳೆ ಒಂದು ಸ್ವಲ್ಪ ಮೆಂತ್ಯಕಾಳು ಹಾಕಿ ತೊಳ್ಕೊಂಡು ನೆನೆಸಿಡಾಕಂತೇನೆ. ಹೊರಗೂ ಯಾರೋ ಬಾಗ್ಲ ಬಾರ್ಸಕತ್ತಿದ್ರು. ಸೊ ಆಮ್ಯಾಗ ಅಕ್ಕಿ ಎಲ್ಲ ತೊಳೆದು ನೆನೆಸಿಟ್ಟು ನೋಡಿದೆ. ಬ್ಲೌಸ್ ಸ್ಟಿಚ್ ಹಾಕಕ್ಕೆ ಕಸ್ಟಮರ್ ಬಂದಿದ್ದರು. ಓಕೆ ಫ್ರೆಂಡ್ಸ್, ಕಸ್ಟಮರ್ ಬಂದು ಹೋದ್ಮ್ಯಾಗ ಮತ್ತು ವ್ಲಾಗ್ ಕಂಟಿನ್ಯೂ ಮಾಡಲೇ ಇಲ್ಲ. ಯಾಕಂತಂದ್ರೆ ಒಂದು ಟೈಲರ್ ಮಷೀನು ಕೈ ಕೊಟ್ಬಿಡ್ತು. ಸೊ ಈಗ ನೈಟ್ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ ಹಸ್ಬೆಂಡ್ ಡ್ಯೂಟಿಯಿಂದ ಬಂದಾದ್ಮ್ಯಾಗ. ಇಷ್ಟೊತ್ತು ಹಸ್ಬೆಂಡ್ಗೋಸ್ಕರ ವೇಟ್ ಮಾಡಕ್ಕಂದಿದ್ದೆ, ಬಂದ ಕೂಡಲೇ ಮೊದಲು ಇದನ್ನ ರಿಪೇರಿ ಮಾಡಿಸ್ಕೊಂಬರಕ್ಕೆ ಕಳಿಸ್ಬೇಕು ಅಂತೇಳಿ. ಸೊ ನೋಡ್ರಿ, ಬಂದ ಕೂಡಲೇ ಕೆಲಸ ಕೊಟ್ಟಿನಿ ಹಸ್ಬೆಂಡ್ಗೆ. ಈಗ ಇದು ಟೈಲರ್ ಮಷಿನ್ದು ಇಲ್ಲಿ ಕೆಳಗಡೆ ಏನು ತುಳಿತೀವಲ್ಲ ಪೆಡ್ಲು, ಸೊ ಅಲ್ಲಿ ಒಂದು ಕಡ್ಡಿ ಬರ್ತೈತಿ.
ಅದು ಮುರಿದೋಗ್ಬಿಡ್ತು. ಸೊ ಅದು ಹೆಂಗೆ ಮುರಿತೇನೋ ಗೊತ್ತಿಲ್ಲ, ಹಿಂಗೆ ಸ್ಟಿಚ್ ಮಾಡಕ್ಕಂತೀನಿ ಮುರಿದ್ಬಿಡ್ತು. ಸೊ ಇದು ಫಸ್ಟ್ ಟೈಮ್ ಆಗಿರೋದು ಈ ಥರ ರಿಪೇರಿ ಬಂದಿರೋದು. ಅದು ಮುರಿದೈತಲ್ಲ, ಅದಕ್ಕೇನಂತಾರೆ ನನಗೂ ಗೊತ್ತಿಲ್ಲ. ಇದು ಇಷ್ಟುದ್ದ ಕಡ್ಡಿ ಥರ ಐತಿ. ಸೊ ಅದನ್ನು ಬಿಚ್ಚಾಕಂತಿದ್ರು, ಫುಲ್ಲು ಟೈಟ್ ಇತ್ತು, ಬಿಚ್ಚಾಕೂ ಬರಲಿಲ್ಲ ಅದು, ಎಷ್ಟೊತ್ತರೆಗೂ ಗುದ್ದಾಡಿದರು. ಸೊ ಅದನ್ನು ಇವಾಗ ಬಿಚ್ಕೊಂಡು ತೊಗೊಂಡು ಹೋಗಿ ಅಂಥದನ್ನು ಹೋಗಿ ತೊಗೊಂಬಂದು ಈಗ ನೋಡ್ರಿ ಹಾಕಕ್ಕಂತಾರ. ಅವ್ರಿಗೆ ಬಂದ ಕೂಡಲೇ ಕುಂದ್ರಾಕೂ ಕೊಡಲಿಲ್ಲ ನಾನು. ಬಂದರು, ನೀರು ಕುಡಿದ್ರು, ಕಳಿಸೇ ಬಿಟ್ಟೆ ಮಾರ್ಕೆಟ್ಗೆ. ಯಾಕಂದ್ರೆ ಹೊಲಿವು ಭಾಳ ಅದಾವು. ಮತ್ತು ಲೇಟ್ ಮಾಡಿದ್ರೆ ಮಾರ್ಕೆಟ್ ಒಂದು ಕ್ಲೋಸ್ ಆಗಿಬಿಡ್ತೈತಿ. ಇಲ್ಲಿ ಮೊದಲ ಬೆಳಗಾವ್ ಒಳಗೆ 8:30ಗೆಲ್ಲ ಮಾರ್ಕೆಟ್ ಕ್ಲೋಸ್ ಆಗಿಬಿಡ್ತಾವು. ಸೊ ಮತ್ತು ಈಗ ಆಗಲಿಲ್ಲ ಅಂದ್ರೆ ನಾಳೆ ಮತ್ತೆ ಆಗಂಗಿಲ್ಲ. ಬೆಳಗ್ಗೆ ಎದ್ದ ಕೂಡಲೇ ಡ್ಯೂಟಿಗೆ ಕೊಡ್ತಾರೆ. ಮೊದಲು ಇವತ್ತು ಒಂದಿನ ವೇಸ್ಟ್ ಆಗೈತಿ, ಮತ್ತು ಇವತ್ತಾಗಲಿಲ್ಲ ಅಂದ್ರೆ ಮತ್ತು ನಾಳೆಗೂ ನಂದು ದಿನ ವೇಸ್ಟ್ ಆಗ್ತೈತಿ ಅಂಥೇಳಿ ಅವ್ರನ್ನ ಬಂದ ಕೂಡಲೇ ಮೊದಲು ಮಾರ್ಕೆಟ್ಗೆ ಕಳಿಸಿದೆ ತೊಗೊಂಬರಕ್ಕೆ ಅಂಥೇಳಿ. ಸೊ ತೊಗೊಂಬಂದು ಹಾಕಿದ್ರು, ಎಲ್ಲ ಸರಿ ಹೋಯಿತು. ಸೊ ಓಕೆ ಫ್ರೆಂಡ್ಸ, ಈಗ ನೋಡ್ರಿ ಅರ್ವಿನ್ ಹೋಮ್ವರ್ಕ್ ಮಾಡ್ಕೊಳಕಂತಾನ, ನೋಡ್ತಿರ್ಬೋದು. ನಾನು ಅದ ನೋಡಕ್ಕಂತೀನಿ, ಸರಿ ಮಾಡಕ್ಕಂತಾನೋ ತಪ್ಪು ಮಾಡಕ್ಕಂತಾನೋ ಹೆಂಗೆ ಮಾಡಕತ್ತಾನ ಅಂಥೇಳಿ.
ಏನು ಮಾಡಕತ್ತಿ ಗುಂಡು?
10 ಮಟ್ಟ ಇರಂಗಿಲ್ಲ ನಂಬರ್ಸ್. ಅದಕ್ಕೆ 10 ಬಿಟ್ಟೇನಿ, 10 ಮತ್ತು 11.
ಹ್ಞೂ ಹ್ಞೂ ಓಕೆ, ಕರೆಕ್ಟ್ ಅದ, ಗುಡ್. ಹ್ಞೂ, ಟೇಬಲ್ಸ್ ಪ್ರಾಕ್ಟೀಸ್ ಮಾಡ.
3.
3, ಇದು 3.
4, ಇದು 3, ಇದು 3, ಇದು 3, ಇದು 3, ಇದು 5, ಇದು 9, ಇದು 7, ಇದು 8, 10, ಇದು 11, 12.
ತಗೋ, ಗುಡ್.
ಟೇಬಲ್ಸ್ ಪ್ರಾಕ್ಟೀಸ್ ಮಾಡ ಅರ್ವಿನ್.
ಹಾ, ಇದು ಇಂಗ್ಲಿಷ್ ಒಂದ್ ಪೇಜ್ ಬರ್ತೋ ಸ್ವಲ್ಪ ನನಗ. ಇಂಗ್ಲಿಷ್ ಒಂದ್ ಪೇಜ್ ಅಂತ ಹೇಳಿನಿ.
ಹ್ಯಾಂಡ್ ರೈಟಿಂಗ್ ಬರೀ ಒಂದು ಪೇಜ್, ಇಂಗ್ಲೀಷ್ ಹ್ಯಾಂಡ್ ರೈಟಿಂಗ್ ಅಂದ್ರೆ ನಿನ್ನೂ ಗುಡ್ ಅಕ್ಕ, ಹ್ಯಾಂಡ್ ರೈಟಿಂಗ್ ಚಂದ ಕಾಣಿಸ್ತಾವ. ನಿನ್ನ ಹ್ಯಾಂಡ್ ರೈಟಿಂಗ್ ಅಕ್ಕನ್ಗತ ಚಂದ ಆಗ್ಬೇಕ ಬೇಡ? ಆಕಿನ ಇಂಗ್ಲೀಷ್ ನೋಡ, ಹ್ಯಾಂಡ್ ರೈಟಿಂಗ್ ಮಸ್ತ್ ಅಕ್ಕ.
ಕಾಣ್ತಾವ.
ಮಸ್ತ್ ಇಂಪ್ರೂವ್ ಆಗಿ ಅಕ್ಕನು ಹ್ಯಾಂಡ್ ರೈಟಿಂಗ್.
ಆಕಿ ಸಣ್ಣ ಬರಿತಾಳು.
ನೀನು ಹಂಗ ಚಂದಾಗ ಕಲ್ಕೊ ಅಂತೇಳಿ.
ಓಕೆ ಫ್ರೆಂಡ್ಸ್, ಮಕ್ಕಳು ಅಭ್ಯಾಸ ಮಾಡ್ಕೊಳಕಂತಿದ್ರು. ಹಸ್ಬೆಂಡ್ ಅವ್ರ ಡ್ರೆಸ್ಗಳನ್ನ ಐರನ್ ಮಾಡ್ಕೊಳಕತ್ತಿದ್ರು. ನಾನು ಎಡಿಟಿಂಗ್ ಅದು ಮಾಡಿಕೊಂಡೆ. ಸ್ವಲ್ಪ ಎಡಿಟಿಂಗ್ ಅದು ಮಾಡಿಕೊಂಡು ಊಟ ಅದು ಮಾಡಿದ್ವಿ ಎಲ್ಲರೂ. ಸೊ ಆಲ್ರೆಡಿ ಎಲ್ಲರೂ ಮಲ್ಕೊಂಡು ಮಸ್ತ್ ನಿದ್ದೆ ಹೊಡ್ಯಾಕಂತಾರ. ಸೊ ನಾನು ಫುಲ್ ಎಲ್ಲ ಎಡಿಟಿಂಗ್ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಯಿತು. ಸೊ ಮಿಕ್ಸಿ ಮಾಡ್ಕೊಳ್ಳೋದನ್ನು ಲೇಟ್ ಆಯ್ತು ನೋಡ್ರಿ ಫ್ರೆಂಡ್ಸ್. ಈಗ ಮಿಕ್ಸಿ ಮಾಡ್ಕೊಳಕಂತೀನಿ. ಒಂದು ಸ್ವಲ್ಪ ಹೆಂಗಿದ್ರು ಅನ್ನ ಉಳ್ದಿತ್ತಲ್ಲ, ಅನ್ನ ಮಾಡಿದ್ದು, ಅದು ಅನ್ನನ ಹಾಕಿ ರುಬ್ಕೊಳಕಂತೀನಿ. ದೋಸೆ ಅಥವಾ ಪಡ್ಡು ಎರಡು ಮಾಡಿದ್ರಾಯ್ತು ಅಂತೇಳಿ ಅವಲಕ್ಕಿ ಹಾಕಿ ರುಬ್ಕೊತಿದ್ದೆ. ಸೊ ಅನ್ನ ಇದ್ರೆ ಅನ್ನ ಹಾಕಿರ್ತೀನಿ, ಅನ್ನ ಇಲ್ಲ ಅಂದ್ರೆ ಅವಲಕ್ಕಿ ನೆನೆಸ್ಕೊಂಡು ಮಿಕ್ಸಿ ಮಾಡ್ಕೊಂಡಿರ್ತೀನಿ ನೋಡಿರಿ. ಈಗ ಮಿಕ್ಸಿ ಮಾಡ್ಕೊಂಡಿದ್ದೇನು ಆಯಿತು. ಆ್ಯಂಡ್ ಮಿಕ್ಸಿ ಮಾಡ್ಕೊಂಡಿದ್ದು ಸ್ವಲ್ಪ ಬಾಂಡೆ ಇದ್ದು ಅವನು ತೊಳ್ಕೊಂಡು ಕಿಚನ್ ಕೌಂಟ್ರ್ ಟಾಪ್ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಸಾಂಬಾರಿತ್ತು ಬಿಸಿ ಮಾಡ್ಕೊಳಕಂತೀನಿ. ಹಂಗೆ ಒಂದು ಸೈಡು ಅರ್ವಿನ್ಗೆ ನೀರನ್ನು ಇಟ್ಟೇನಿ, ನಾಳೆ ಬೆಳಗಿನ ಅಷ್ಟರಲ್ಲಿ ಆರ್ತಾವು ಸ್ಕೂಲಿಗೆ ವಾಟರ್ ಬಾಟ್ಲ್ ಹಾಕಕ್ಕೆ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.